ಸ್ವಾಗತವನ್ನು ಬಯಸುತ್ತಾ, ಏನಿವತ್ತು ನಮ್ಮ ಕಾಂಗ್ರೆಸ್ ಪಕ್ಷ MULBAGAL ತಾಲೂಕಿನಲ್ಲಿ ಶಾಂತಿಯುತ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಈ ಒಂದು ಪ್ರತಿಭಟನೆಗೆ ಆಗಮಿಸಿರುವ ನಮ್ಮ ಎಲ್ಲ ಮುಂಚೂಣಿ ನಾಯಕರು, ನಮ್ಮ MULBAGAL ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಮುಖಂಡರು ಮತ್ತು ಎಲ್ಲ ಸಾರ್ವಜನಿಕರಿಗೆ ವಂದಿಸುತ್ತಾ, ಏನಿವತ್ತು ನಮ್ಮ ಸಿದ್ದರಾಮಯ್ಯನ ಒಂದು ಆಡಳಿತ ವೈಖರಿಯನ್ನ ವಿರೋಧ ಮಾಡಿ ಗಣತಂತ್ರ ರಾಜ್ಯಪಾಲರು ಸಂವಿಧಾನದ ವಿರೋಧವಾಗಿ ಅವರು ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡುವ ಒಂದು ವಿಧಾನವನ್ನು ಖಂಡಿಸಿ ನಾವಿವತ್ತು ಶಾಂತಿಯುತ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರುವ ಎಲ್ಲ ಕಾರ್ಯಕರ್ತರಿಗೆ ಅಭಿನಂದನೆ ಸಲ್ಲಿಸುತ್ತಾ, ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವುದು ತುಂಬಾ ಖಂಡನೀಯ, ನಾವು ಖಂಡಿಸ್ತಾ ಇದ್ದೀವಿ. ಇದು ಕಾನೂನು ಬಾಹಿರ. ನಾವು ಕಾನೂನಾತ್ಮಕ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾನೂನಿನಲ್ಲಿ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳೇ ಜಯ ಸಿಗತ್ತೆ ಅಂತ ನಾವು ಭಾವಿಸುತ್ತಾ, ಈ ಒಂದು ಬಂದಿರುವ ಎಲ್ಲ ಕಾರ್ಯಕರ್ತರಿಗೆ ಮಗದೊಮ್ಮೆ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ.